ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ninnajitenannakathe serial ಸಂಚಿಕೆನ ಹಾಕ್ತಾ ಇದ್ದೀನಿ. ಸೊ ಎಲ್ರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ತಾರೆ ನೋಡಿ. ಇಷ್ಟು ದಿನ ಕಾದಿದ್ರಲ್ವಾ ನೀವು, ಅದು ಇವತ್ತು ನಿಮ್ ಕಣ್ಣಿಗೆ ಬೀಳ್ತಾ ಇದೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಇವತ್ತು ಸೀರಿಯಲ್ ಅಂತಾನೆ ಹೇಳ್ಬೋದು. ದಿನ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನಡೀತಲೇ ಇತ್ತು. ಸೊ ಇವತ್ತಿನ್ನೂ ಟ್ವಿಸ್ಟ್ ಇದೆ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ತಿದ್ರೆ ನಿಮಗೆ ಖಂಡಿತ ಸ್ಟೋರಿ ಅರ್ಥ ಆಗುತ್ತೆ. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನೆಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಪುಟ್ಟದೊಂದು ಲೈಕ್ ಕೊಡಿ ಅಂತ ಕೇಳ್ತಾ, ಸೊ ಇನ್ನ ಬನ್ನಿ ಈಗ ಶುರು ಮಾಡೋಣ. ಸೊ ಇಲ್ಲಿ ಆ ಮೊಣಕಾಲ್ ಮೇಲೆ ನಡಿಬೇಕು ಅಂತ ಭೂಮಿ ಡಿಸಿಷನ್ ತಗೊಂಡಿರ್ತಾಳೆ. ಸೊ ಅಂದ್ರೆ ಮುಂದಕ್ಕೆ ಹೋಗೋ ತನಕ, ನಾನು ದೇವಸ್ಥಾನದ ಒಳಗಡೆ ಹೋಗೋ ತನಕ ನಾನು ಹರಕೆ ಕಟ್ಕೊಂಡಿದೀನಿ ಆ ಅಂತ ಹೇಳ್ಬಿಟ್ಟು ಶಾರದಾ ಸಿಗಕ್ಕೋಸ್ಕರ ವ್ರತನ ಮಾಡ್ತಾ ಇರ್ತಾಳೆ. ಸೊ ಹಾಗಾಗಿ ಇನ್ನ ಯಾರು ಹೇಳಿದ್ರು ಮನೆಯವ್ರು ಹೇಳಿದ್ರು ಕೇಳೋದಿಲ್ಲ ಅವಳು. ಸೊ ಅಜಿತ್ ಕೂಡ ಹೇಳ್ತಾನೆ, ಭೂಮಿ ನಾನು ಯಾಕೆ ಹೇಳಿಲ್ಲ ಫಸ್ಟೇನೆ ಈ ರೀತಿ ನಾನು ಮಾಡ್ತೀನಿ ವ್ರತನ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆದ್ರೆ ಸಾಹೇಬ್ರೆ ನೀವು ಬಾಡ ಮಾಡಕ್ ಬಿಡೋದಿಲ್ವಲ್ಲ, ಸೊ ಹಾಗಾಗಿ ನಾನು ಹೇಳಿಲ್ಲ ಅಂತ ಕೂಡ ಹೇಳ್ತಾನೆ. ಆಗ ಇಲ್ಲಿ ಅಪ್ಪು ಹಸ್ಬೆಂಡ್ ಇರ್ತಾರಲ್ವ, ಅವರು ಈಗಿನ ಕಾಲದಲ್ಲೂ ಇಂಥ ಸೊಸೆನೂ ಇರ್ತಾರ, ಮನೆಯವ್ರಿಗೋಸ್ಕರ ಈ ರೀತಿ ವ್ರತಗಳು ಮಾಡ್ತಾರ ಅಂತ ಹೇಳಿ ಹೊಗಳ್ತಾ ಇರ್ತಾರೆ. ಸೊ ಇಲ್ಲಿ ಅಪ್ಪು ಇದ್ಕೊಂಡು ಅಯ್ಯೋ ಇದೆಲ್ಲ ತೋರ್ಸ್ಕೊಳಕ್ಕೋಸ್ಕರ ಮಾಡ್ತಿರುವಂತ ವ್ರತ ಅಂತ ಹೇಳ್ಬಿಟ್ಟು ಹೇಳ್ದಾಗ ಅಲ್ಲಿ ಸಂಗೀತ ಬೈತಾರೆ, ಅಪ್ಪು ಸುಮ್ನೆ ನಿಂತ್ಕೋ ಅಂತ ಹೇಳ್ಬಿಟ್ಟು. ಸೊ ಅಜ್ಜಿ ಕೂಡ ಅಷ್ಟೇ, ನಮ್ ಮನೆಗೆ ಇಂಥ ಸೊಸೆ ಸಿಕ್ಕಿರೋದು ನಾವು ಮಾಡಿರೋ ಪುಣ್ಯದಿಂದನೇ ಇರಬಹುದು, ಹಾಗಾಗಿ ಇಂಥ ಸೊಸೆ ಸಿಕ್ಕಿದಾಳಂತ ಅಜ್ಜಿ ಕೂಡ ಹೊಗಳ್ತಾಳೆ. ಇನ್ನ ರಾಮಣ್ಣ ಕೂಡ ಹೊಗಳ್ತಾರೆ. ಮನೆಯವರೆಲ್ರು ಕೂಡ ಭೂಮಿನ ತುಂಬಾನೇ ಹೊಗಳ್ತಾ, ನಮಗೆ ಯಾವ ಆ ಪುಣ್ಯ ಮಾಡಿದ್ವೇನ ಇಂಥ ಸೊಸೆ ನಮಗೆ ಸಿಕ್ಕಿದಾಳೆ ಅಂತೇಳಿ ತುಂಬಾನೇ ಖುಷಿ ಪಡ್ತಾರೆ ಎಲ್ರು ಕೂಡ. ಸೊ ಹಾಗಾಗಿ ಇನ್ನ ಅವಳು ಕೂಡ ದೇವರಿಗೆ ನಮಸ್ಕಾರ ಹಾಕ್ಬಿಟ್ಟು ಸೊ ಇನ್ನ ಮುಂದಕ್ಕೆ ಮೊಣಕಾಲಲ್ಲೇನೆ ದೇವಸ್ಥಾನದ ಒಳಗಡೆವರೆಗೂ ನಡಿಬೇಕು ಅನ್ನೋದು ಅವಳ ಹರಕೆ ಆಗಿರುತ್ತೆ. ಸೊ ಕೈ ಮುಗಿತಾಳೆ. ಸೊ ಇನ್ನ ಅಜಿತ್ ಅಂತೂ ತುಂಬಾ ಫೀಲ್ ಮಾಡ್ಕೊಳ್ತಾನೆ, ಯಾಕೆಂದ್ರೆ ಅವಳ ಅತಿಯಾಗಿ ಪ್ರೀತಿ ಮಾಡ್ತಿರ್ತಾನಲ್ವಾ. ಸೊ ಹಾಗಾಗಿ ಇನ್ನ ಅಜ್ಜಿ ಕೂಡ ಕೈ ಮುಗಿತಾಳೆ, ಎಲ್ಲಾ ನೀನೇ ನೋಡ್ಕೋ ಭಗವಂತ ಅಂತ ಹೇಳ್ಬಿಟ್ಟು. ಸೊ ಇನ್ನ ಇಲ್ಲಿ ಶ್ರವಣು ಅಷ್ಟೇ, ಒಂಥರ ಹೆಂಗೆ ಅಂದ್ರೆ ಅವನು ಒಂಥರ ಹೆಂಗೆ ನಮಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾಳಲ್ಲ ಭೂಮಿ ಅನ್ನೋದು ಅವನ್ಗೆ ತುಂಬಾನೇ ಶಾಕ್ ಆಗ್ಬಿಟ್ಟಿರುತ್ತೆ. ಸೊ ಇನ್ನ ಅವಳು ನಡಿಯಕ್ಕೆ ಕೂಡ ಶುರು ಮಾಡ್ತಾಳೆ. ಶುರು ಮಾಡಿದಾಗ ಇನ್ನ ಅಜಿತ್ ಹೆಲ್ಪ್ ಮಾಡ್ತಾ ಇರ್ತಾನೆ. ಅಜಿತ್ ಹೆಲ್ಪ್ ಮಾಡ್ಬೇಕಾದಾಗ ಇನ್ನ ನಚ್ಚಿನೂ ಅಷ್ಟೇ ಎಷ್ಟು ಖುಷಿ ಪಡ್ತಾನೆ ಅಂದ್ರೆ, ನಮಗಿಂದ ಅತ್ತಿಗೆ ಸಿಕ್ಕಿರೋದು ನಾವ್ ಎಷ್ಟು ಪುಣ್ಯ ಮಾಡಿದ್ವೋ ಏನೋ ಗೊತ್ತಿಲ್ಲ ಅಂತ ಕೂಡ ನಚ್ಚಿ ಹೇಳ್ತಾ ಇರ್ತಾನೆ. ಆ ಆ ಇಲ್ಲಿ ಭೂಮಿ ನಡಿಬೇಕಾದಾಗ ಹಿಂದೆ ಆ ಸೀರೆ ಎಲ್ಲ ಒಂಥರ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತಲ್ಲ, ಅದನ್ನೆಲ್ಲ ಹೆಲ್ಪ್ ಮಾಡ್ಕೊಂಡು ಅಜಿತ್ ತುಂಬಾನೇ ಹೆಲ್ಪ್ ಮಾಡ್ತಾನೆ. ಸೊ ಇನ್ನು ಅವಳು ಕೂಡ ಮುಂದೆ ನಿಧಾನಕ್ಕೆ ನಡ್ಕೊಂಡ್ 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 ಬರ್ತಾ ಇರ್ತಾಳೆ. ಏನ್ ಮೊಣಕಾಲ್ ನಡಿಯೋದಂದ್ರೆ ಸುಮ್ನೆ ಅಲ್ವಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ಆ ಒಂದೊಂದೇ ಒಂದೊಂದೇ ಹೆಜ್ಜೆನ ಇಟ್ಕೊಂಡು ಬರ್ತಾ ಇರ್ತಾಳೆ. ಸೊ ಇನ್ನು ಎಲ್ಲ ಮುಗಿಯುತ್ತೆ ಅಲ್ಲಿಗೆ ಬರೋಷ್ಟೊತ್ತಿಗೆ. ಹಾ ಭೂಮಿ ನೀನ್ ವ್ರತ ಮುಗೀತಲ್ವಾ, ಸೊ ಈಗ ಎದ್ದು ಒಳಗಡೆ ಹೋಗೋಣ ಬಾ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಬಂದ್ಬಿಟ್ಟು ವಿಗ್ರಹದ ಹತ್ರ ನಿಂತ್ಕೊಳ್ತಾರೆ. ನಿಂತ್ಕೊಂಡ ತಕ್ಷಣ ಅಲ್ಲಿ ಪುರೋಹಿತರು ಇದ್ಕೊಂಡು, ನೋಡಮ್ಮ ಈ ವ್ರತ ತುಂಬಾ ಚೆನ್ನಾಗಿ ಮಾಡಿದ್ಯಾ ನೀನು, ಸೊ ಮತ್ತೆ ಇನ್ನೊಂದ್ ವ್ರತ ಇದೆಯಲ್ಲ ಅದನ್ನ ನೀನು ತುಂಬಾ ಕಟ್ನಿಟ್ಟಾಗಿ ಮಾಡ್ಬೇಕು ಅಂತ ಕೂಡ ಹೇಳ್ತಾರೆ. ಎಲ್ರಿಗೂ ಕೂಡ ಮಂಗಳಾರತಿ ಕೊಟ್ಬಿಟ್ಟು ಮತ್ತೆ ವ್ರತನ ಶುರು ಮಾಡ್ಬೇಕು. ಅದೇನ್ ವ್ರತ ಅಂತಂದ್ರೆ ಅವಳು ಮೌನ ವ್ರತದಲ್ಲಿ ಈ ವ್ರತ ಮಾಡ್ಬೇಕು ಅನ್ನೋದು ಅವಳು ಆಸೆನ ಇಟ್ಕೊಂಡಿರ್ತಾಳೆ. ಸೊ ಹಾಗಾಗಿ ಈ ಮೌನ ವ್ರತಕ್ಕೆ ಆಚರಣೆ ಮಾಡೋಕ್ಕೋಸ್ಕರ ಇಲ್ಲಿ ಆ ಪ್ರಾರಂಭ ಮಾಡ್ತಾಳೆ. ಸೊ ಇಲ್ಲಿ ಎಲ್ಲಮ್ಮ ಕೂತಿರ್ತಾರೆ ಒಬ್ರು, ಎಲ್ಲಮ್ಮ ಕೂತ್ಕೊಂಡು ಉದ ಉದ ಅನ್ಕೊಂಡು ಇರ್ತಾರೆ. ಸೊ ಅಲ್ಲಿ ಬಂದ್ಬಿಟ್ಟು ಭೂಮಿ ಆ ಅವ್ರು ಹೇಳೋದ್ನೆಲ್ಲ ಕೇಳಿಸ್ಕೊತಾಳೆ. ಸೊ ಅವ್ರ ಏನ್ ಹೇಳ್ತಾರೆ ಅಂದ್ರೆ, ಇವತ್ತು ನಿಮ್ ಮನೆಗೆ ನೀನ್ ಅನ್ಕೊಂಡಿರೋದು ಸಿಕ್ಕೇ ಸಿಗುತ್ತೆ, ನೀನೇನು ಹ್ಮ್ ಅನ್ಕೊಂಡಿದ್ಯೋ ಮನ್ಸಲ್ಲಿ, ಏನು ಪ್ರಾರ್ಥನೆ ಮಾಡ್ಕೊಂಡಿದ್ಯೋ ಅದೆಲ್ಲ ನಿನಗೆ ಖಂಡಿತ ಸಿಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇನ್ನ ವ್ರತನ ಶುರು ಮಾಡ್ತಾರೆ. ವ್ರತನ ಶುರು ಮಾಡಿದ ತಕ್ಷಣ ಆ ಇನ್ ಅಜಿತ್ ಹಿಂದೆ ಹಿಂದೆ ಬರ್ತಾ ಇರ್ತಾನೆ. ಬಿಂದಿಗೆ ತಗೊಂಡು ಹೋಗ್ತಾ ಇರ್ತಾಳೆ ಭೂಮಿ. ಅಂದ್ರೆ ನೀರ್ ತಗೊಂಡ್ ಬರೋದು, ಆ ನೀರ್ ತಗೊಂಡ್ ಬಂದು ಲಿಂಗದ ಮೇಲೆ ಹಾಕ್ಬಿಟ್ಟು ಶಿವಲಿಂಗದ ಮೇಲೆ ಆ ಅದು ಪೂಜೆ ಮಾಡೋದು ಒಂದು ವ್ರತ ಇರುತ್ತೆ. ಸೊ ಅದು ಮೌನ ವ್ರತದಲ್ಲಿ ಆಚರಣೆ ವ್ರತ ಇರುತ್ತೆ. ಸೊ ಹಾಗಾಗಿ ನನ್ನ ಅಚ್ಚಿ ಬಂದ್ಬಿಟ್ಟು, ಹಣ ಅದಕ್ಕೆ ಎಲ್ಲೋದ್ರು ಅಲ್ಲಿ ಬಾಲ ಹಿಡ್ಕೊಂಡು ಹೋಗ್ತಲೇ ಇರ್ತೀಯಲ್ಲ ಅಣ್ಣ ನೀನು ಅಂತ ಹೇಳ್ಬಿಟ್ಟು ಹೇಳ್ದಾಗ, ಯಾಕೋ ನನ್ನ ಹೆಂಡ್ತಿಂದೆ ನಾನು ಹೋಗ್ಬಾರ್ದ ನಚ್ಚಿ ಅಂತ ಹೇಳಿ ಕೇಳ್ದಾಗ, ಆದ್ರೆ ಅಣ್ಣ ನೀನು ನಮ್ಮ ಅತ್ತಿಗೆ ಹೋಗೋದು ಬರೋದು ಮತ್ತೆ ಅವ್ರ ವ್ರತ ಮಾಡೋದೆಲ್ಲ ನಾನು ವಿಡಿಯೋ ಮಾಡ್ಬೇಕು, ವಿಡಿಯೋ ಮಾಡ್ಬಿಟ್ಟು ಒಂದು ಒಳ್ಳೇದು ಒಂದು ಸಾಂಗ್ ನ ಹಾಕ್ಬಿಟ್ಟು ಅದನ್ನೆಲ್ಲ ಒಂದು ಪಬ್ಲಿಕ್ ಅಲ್ಲಿ ನಾನು ಹಾಕ್ಬೇಕು. ಸೊ ನಾನು ಬೇಜಾರಿದ್ದಾಗ, ನನ್ಗೆ ಲವ್ ಫೇಲ್ಯೂರ್ ಆಗಿದ್ದಾಗ ನಂದು ಹಳೆ ಫೋಟೋಸ್ ಎಲ್ಲ ತೋರ್ಸ್ಬಿಟ್ಟು ನೀವು ನಗಿಸಿದ್ರಲ್ವಾ, ಅದೇ ರೀತಿ ಈಗ ಕೂಡ ಅಷ್ಟೇ, ಎಂದಾದ್ರೂ ಒಂದಿನ ನಿಮ್ಮ ಅತ್ತಿಗೆ ನಿಮ್ ಜೊತೆ ಜಗಳ ಆಡ್ಕೊಂಡು ಒಂದ್ ವೇಳೆ ಬೇಜಾರ್ ಮಾಡ್ಕೊಂಡು ಸೊ ಅವ್ರೇನಾದ್ರೂ ಮನೆ ಬಿಟ್ಟು ಹೋದಾಗ ಆ ವಿಡಿಯೋನ ತೋರ್ಸ್ಬಿಟ್ಟು ಅವ್ರನ್ನ ನಗಿಸಿ ವಾಪಸ್ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ದಾಗ ಅಜಿತ್ ಒಂದ್ ಮಾತ್ ಹೇಳ್ತಾನೆ, ನೋಡೋ ನಚ್ಚಿ ಈ ರೀತಿ ಎಲ್ಲ ಯೋಚನೆ ಮಾಡ್ಬೇಡ, ಅವಳ ಬಿಟ್ಟು ನಾನು ಯಾವತ್ತೂ ಹೋಗೋದಿಲ್ಲ, ಸೊ ಅವಳು ನನ್ ಬಿಟ್ಟು ಕೂಡ ಹೋಗೋದಿಲ್ಲ, ನಮ್ಮಿಬ್ರದ್ದು ಅಂತ ಸಂಬಂಧ, ಅವಳ ಬಿಟ್ಟಿರಕ್ ನಾನು ಕೂಡ ಆಗಲ್ಲ, ನನ್ ಬಿಟ್ಟಿರಕ್ ಅವಳು ಕೂಡ ಆಗಲ್ಲ ಅಂತ ಹೇಳ್ದಾಗ ಏನೊಂಥರ ಫೀಲ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಸೊ ಇನ್ನ ಭೂಮಿ ಮೌನವ್ರತದಲ್ಲಿ ಇದ್ದಾಳಲ್ವಾ, ಏನು ಮಾತಾಡಕ್ ಆಗೋದಿಲ್ಲ. ಆಗ ನಚ್ಚಿ ಅತ್ಗೆ ನೀವ್ ಹೋಗ್ತಾ ಇರಿ, ನಾನ್ ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ತೀನಿ ಅಂತ ಕೂಡ ನಚ್ಚಿ ಹೇಳ್ತಾನೆ. ಸೊ ಇನ್ನ ಅವಳು ಒಂದೊಂದೇ ಬಿಂದಿಗೆನ ತಗೊಂಡ್ ಬಂದು ಇಲ್ಲಿ ಹಾಕ್ತಾ ಇರ್ತಾಳೆ. ದೂರದಿಂದ ನೀರ್ ತರ್ಬೇಕು, ನೂ ದೂರದಿಂದ ನೀರ್ ತಂದ್ಬಿಟ್ಟು ಆ ಲಿಂಗದ ಮೇಲೆ ಹಾಕ್ಬೇಕು. ಆ ರೀತಿ ಒಂದು ವ್ರತ ಆಗಿರುತ್ತೆ ಅದು. ಸೊ ಅವಳಿಗೆ ತುಂಬಾನೇ ಸುಸ್ತಾಗಿರುತ್ತೆ. ಅಲ್ಲಿ ಬೇರೆ ಮೊಣಕಾಲಲ್ಲಿ ಹಿಡ್ದಿರ್ತಾಳೆ, ಉಪವಾಸ ಬೇರೆ ಇರ್ತಾಳೆ, ಮತ್ತೆ ಮಾತಾಡೋಗೂ ಇಲ್ಲ. ಸೊ ಹಾಗಾಗಿ ತುಂಬಾನೇ ಸುಸ್ತಾಗಿರುತ್ತೆ. ಇಲ್ಲಿ ಅಪ್ಪು ಗಂಡ ಮಾತ್ರ ತುಂಬಾನೇ ಹೊಗಳ್ತಾ ಇರ್ತಾನೆ, ಎಷ್ಟು ಶ್ರದ್ಧೆಯಿಂದ ವ್ರತ ಮಾಡ್ತಾ ಇದ್ದಾರೆ ಇವರು, ತುಂಬಾನೇ ಖುಷಿ ಆಗ್ತಾ ಇದೆ. ಈ ಈ ಒಂದು ಕಾಲದಲ್ಲಿ ಕೂಡ ಇಂಥ ಸೊಸೆ ಸಿಕ್ಕಿರೋದು ನಿಮ್ಮನೆಗೆ ತುಂಬಾನೇ ಗ್ರೇಟ್ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಆಗ್ತಿದೆ ಅವ್ರನ್ನ ನೋಡಿದ್ರಿ ಅಂತ ಅಂದಾಗ ದೇವಿಯನಿ ಅವಳೆಲ್ಲ ತುಂಬಾನೇ ಶಾಕ್ ಆಗಿರ್ತಾಳೆ, ಈ ವ್ರತದಿಂದ ಏನಾದ್ರೂ ಸಿಕ್ಬಿಡ್ತಾಳ ಅಂತ ಹೇಳ್ಬಿಟ್ಟು ಶಾರದಾ. ಸೊ ಸಂಗೀತ ಅಂತನೂ ನಮ್ಮನೆಗೆ ಇಂಥ ಸೊಸೆ ಸಿಕ್ಕಿರೋದಂತೂ ನಾವ್ ಮಾಡಿರೋ ಪುಣ್ಯ ಅಂತ ಕೂಡ ಹೊಗಳ್ತಾ ಇರ್ತಾಳೆ. ನಚ್ಚಿ ಹಂಗೇನೆ ಈ ಒಂದು ಕುಟುಂಬಕ್ಕೆ ಇಂಥ ಒಂದು ಸೊಸೆ ಸಿಕ್ಕಿರೋದು ನಮ್ಮಂತ ಆ ನಮ್ಮ ಎಲ್ಲ ಅದೃಷ್ಟಗಳು ಅಂತ ಹೇಳ್ಬಿಟ್ಟು ನಚ್ಚಿ ಕೂಡ ಹೇಳ್ತಾನೆ. ಇನ್ನ ಅಜಿತ್ ಕೂಡ ಅಷ್ಟೇ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ ಅವಳು ಮಾಡೋ ವ್ರತದಿಂದ. ಅಷ್ಟಲ್ಲೇನೆ ಇಲ್ಲಿ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಶಾರದಾ ಬಂದೇ ಬಿಡ್ತಾಳೆ. ಒಂದ್ ಕಡೆ ಆ ಭದ್ರಾ ರೌಡಿಗಳು ಇರ್ತಾರಲ್ವಾ, ಅವರು ಕೂಡ ಒಂದ್ ಸೈಡ್ ಅಲ್ಲಿ ಬರ್ತಾ ಇರ್ತಾರೆ. ಸೊ ಶಾರದಾ ಒಳಗಡೆ ಎಲ್ಲ ತಪ್ಪಿಸ್ಕೊಂಡು ಭದ್ರನಿಂದ ಬಂದಿರೋದಾಗಿರುತ್ತೆ. ಸೊ ಹಿಂದಿನ ಸಂಚಿಕೆಯಲ್ಲಿ ಅವಳ ಕಿಡ್ನಾಪ್ ಮಾಡಿರ್ತಾರಲ್ವಾ, ಸೊ ಅದನ್ನ ತಪ್ಪಿಸ್ಕೊಂಡ್ ಬಂದಿರೋದದು. ಸೊ ಇನ್ನ ಒಳಗಡೆ ಬಂದು ಒಂದ್ ಹತ್ರ ಸುಸ್ತಾಗಿ ಕೂತಿರ್ತಾಳೆ. ಭೂಮಿ ಕೂಡನ.
ನೀರ್ ತಗೊಂಡ್ ಬಂದು ಹಾಕೋದು, ನೀರ್ ತಗೊಂಡ್ ಬಂದು ಹಾಕೋದು, ತುಂಬಾನೇ ಟಯರ್ಡ್ ಆಗಿರುತ್ತೆ. ಅಲ್ಲಿ ಸಂಗೀತ ಅವ್ರು ಹೇಳ್ತಾರೆ, ನಿನ್ಗೆ ಆಗಿಲ್ಲ ಅಂದ್ರೆ ಬಿಟ್ಬಿಡಮ್ಮ, ಇಲ್ಲಿಗೆ ವ್ರತನ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಆದ್ರೆ ಭೂಮಿ ಬಿಡೋದೇ ಇಲ್ಲ. ಸೊ ಹೊರ್ಗಡೆ ಹೋಗಿ ಒಂದ್ ಕಡೆ ನೀರ್ ತಗೊಂಡು ಬರ್ಬೇಕಾದಾಗ ಅಲ್ಲಿ ನಿಂತಿರ್ಬೇಕಾದಾಗ ಶಾರದಾ ಬಂದು ಒಂದ್ ಗಾಡಿ ಹತ್ರ ನಿಂತ್ಕೊಬಿಡ್ತಾಳೆ. ನಿಂತ್ಕೊಂಡಿರೋದ್ನ ಯಾಕೋ ಹಿಂಗೆ ಕ್ರಾಸ್ ಅಲ್ಲಿ ನೋಡ್ತಾಳೆ. ಆದ್ರೆ ಅಮ್ಮ ಅಂತ ಹೋಗ್ಬೇಕು, ಅವಳು ಮೌನವ್ರತದಲ್ಲಿ ಇರೋದ್ರಿಂದ ಮಾತಾಡ್ಸಕ್ಕೆ ಆಗೋದಿಲ್ಲ. ಅವಳ ಹಂಗೆ ಅದನ್ನ ನೆನ್ಪ್ ಮಾಡ್ಕೊಂಡು ಅಲ್ಲೇ ಸ್ಟಾಪ್ ಮಾಡ್ಬಿಡ್ತಾಳೆ. ಮತ್ತೆ ಒಳಗಡೆ ಹೋಗಿ ನಾನೊಂದು ವ್ರತನ ಪೂರೈಸ್ಬಿಟ್ಟು ಬೇಗ ಅವ್ರನ್ನೆಲ್ಲ ಕರ್ಕೊಂಡ್ ಬರೋಣ ಅಂತ ಒಳಗಡೆ ಹೋಗ್ತಾಳೆ. ಸೊ ಇಲ್ಲಿ ಇವ್ರು ನಿಂತಿರ್ತಾರಲ್ವಾ, ಅವರು ತುಂಬಾನೇ ಟಯರ್ಡ್ ಆಗಿ ಶಾರದಾ ಅವರು ನಿಂತಿರ್ತಾರೆ. ಅಲ್ಲಿಗೆ ಭೂಮಿ ತುಂಬಾ ಖುಷಿಯಿಂದ ನಗ್ನಗ್ತಾ ಅವಳು ಏನು ಹೇಳಕ್ಕೆ ಆ ಪ್ರಯತ್ನ ಪಡ್ತಾ ಇರ್ಬೇಕಾದಾಗ ಮನೆಯವ್ರಿಗೆಲ್ಲ ತುಂಬಾನೇ ಡೌಟ್ ಬರುತ್ತೆ, ಏನೋ ಹೇಳಕ್ಕೆ ಪ್ರಯತ್ನ ಪಡ್ತಿದ್ದಾಳಲ್ವಾ, ಆದ್ರೆ ಗೊತ್ತಾಗ್ತಾನೆ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಏ ಅಜಿತಾ, ಏನೋ ಭೂಮಿ ಹೇಳಕ್ಕೆ ಪ್ರಯತ್ನ ಪಡ್ತಿದ್ದಾಳೆ ಕಣೋ, ಆದ್ರೆ ಏನು ಗೊತ್ತಾಗ್ತಿಲ್ವಲ್ಲೋ ಅಂತ ಹೇಳ್ಬಿಟ್ಟು ಸಂಗೀತ ಹೇಳ್ತಾಳೆ. ಅವಾಗ ಇನ್ನೇನು ವ್ರತ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಅವಾಗ ಅಲ್ಲಿ ಪೂಜಾರಪ್ಪ ಹೇಳ್ತಾರೆ, ವ್ರತ ಕಂಪ್ಲೀಟ್ ಆಗಿದೆ ಮಗಳೇ, ಇನ್ಮೇಲೆ ಹೂವನ್ನ ಹಾಕ್ಬಿಟ್ಟು ದೇವರಿಗೆ ನಮಸ್ಕಾರ ಹಾಕಿ ಆ ನೀನು ಮೌನ ವ್ರತನ ಮುರಿಬೋದು ಅಂತ ಕೂಡ ಹೇಳ್ತಾರೆ. ಅವಾಗ ಇನ್ನೇನ್ ಭೂಮಿ ಹೂವ ಕೊಡ್ತಾರೆ, ಹೂವನ ಎಲ್ಲ ಹಾಕ್ಬಿಡ್ತಾಳೆ ದೇವ್ರ ಮೇಲೆ. ಎಲ್ಲ ಹಾಕಿದಾದ್ಮೇಲೆ ನಮಸ್ಕಾರ ಮಾಡಿ ಅವಾಗ ಮಾತಾಡಕ್ಕೆ ಪ್ರಯತ್ನ ಪಡ್ತಾಳೆ. ಸಾಹೇಬ್ರೆ, ನಾನು ದೊಡ್ಡ ಸಾಹೇಬ್ರೆ ಶಾರದವ್ರನ್ನ ನೋಡ್ದೆ, ಹೊರ್ಗಡೆ ಇದ್ರು ಅವ್ರು ಅಂತ ಹೇಳ್ಬಿಟ್ಟು ಹೇಳ್ದಾಗ ಅಲ್ಲಿರೋರೆಲ್ಲ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಶಾಕ್ ಆದ ತಕ್ಷಣ ಹೊರ್ಗ ಹೊರ್ಗಡೆ ಹಾಗಾದ್ರೆ ಇರ್ತಾರೆ ಅಂತೇಳಿ ಓಡೋಡ್ ಬರ್ತಾರೆ ಹುಡ್ಕಕ್ಕೆ ಅಂತ ಹೇಳ್ಬಿಟ್ಟು. ಮನೆಯವರೆಲ್ಲ ಅಲ್ಲಿ ನಿಂತ್ಕೊಳ್ದಂಗೆ ಓಡ್ ಬಂದ್ಬಿಡ್ತಾರೆ ಹೊರ್ಗಡೆ ಹುಡ್ಕಕ್ಕೆ. ಹುಡ್ಕಕ್ ಬಂದ ತಕ್ಷಣನೇ ಇಲ್ಲಿ ಶಾರದಾ ಇರೋದಿಲ್ಲ. ಸೊ ಏನಾಗಿರುತ್ತಂದ್ರೆ ಅವಳು ಒಳಗಡೆ ಹೋದ ತಕ್ಷಣನೇ ಶಾರದಾ ಇನ್ನೊಂದ್ ಕಡೆ ಮಿಸ್ ಆಗಿರ್ತಾರೆ. ಮತ್ತೆ ಇಲ್ಲಿ ದೇವಯಾನಿ ಅಂತೂ ತುಂಬಾ ಶಾಕ್ ಆಗಿ ಅಲ್ಲೇ ನಿಂತ್ಬಿಟ್ಟಿರ್ತಾಳೆ, ಬರೋದೇ ಇಲ್ಲ. ಸೊ ಇವ್ರಂತೂ ತುಂಬಾ ಕಂಗಾಲಾಗ್ಬಿಟ್ಟು ಎಲ್ಲಾ ಕಡೆ ಹೊರ್ಗಡೆ ಹುಡುಕಿದ್ರು ಕೂಡ ಶಾರದಾ ಅಲ್ಲಿ ಕಾಣಿಸ್ತಾ ಇರಲ್ಲ. ಸೊ ಇನ್ನೇನು ಏನ್ ಮಾಡೋದಂತಾನೆ ಗೊತ್ತಾಗ್ದಿದ್ ಪರಿಸ್ಥಿತಿಲಿ ಇರ್ಬೇಕಾದಾಗ ಸೊ ಇನ್ನ ಅಲ್ಲಿ ಭೂಮಿ ಕೂಡ ಇಲ್ಲ ಸಾಹೇಬ್ರೆ, ನಾನ್ ಖಂಡಿತ ನೋಡ್ದೆ, ದೇವೇನಿ ಅಮ್ಮ ನಾನ್ ನಿಜವಾಗೂ ನೋಡ್ದೆ ಅಂತ ದೇವೇನಿ ಕೂಡ ಹೇಳ್ತಾ ಇರ್ತಾಳೆ. ಇನ್ನ ಇಲ್ಲಿರಲ್ಲ, ಒಳಗಡೆ ಏನಾದ್ರು ಇರ್ತಾಳ, ಒಳಗಡೆ ಹೋದ್ಲ ಶಾರದಾ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಎಲ್ರು ಕೂಡ ಓಡೋಗ್ತಾರೆ. ಓಡೋಗಿ ಒಂದ್ ಕಡೆಯಿಂದ ಹುಡುಕ್ತಾ ಇರ್ತಾರೆ. ಹುಡುಕ್ಬೇಕಾದಾಗ ಇನ್ನ ದೇವಯಾನಿ ಕಣ್ಗೂ ಬೀಳಲ್ಲ ಶಾರದಾ, ಇಲ್ಲಿ ಯಾರ್ ಕಣ್ಗೂ ಬೀಳಲ್ಲ. ಅವಳಿಗೆ ಕಾಲ್ ನೋವಾಗಿರುತ್ತೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಕಟ್ಟೆ ಮೇಲೆ ಕುಂಡ್ರಿಸ್ಬಿಟ್ಟು ಹೋಗಿರ್ತಾರೆ ಯಾರನ್ನ, ಭೂಮಿನ. ನೀನ್ ಬರ್ಬೇಡ, ಇಲ್ಲ ನಿಂತ್ಕೊಳಮ್ಮ ಅಂತ ಹೇಳ್ಬಿಟ್ಟು. ಸೊ ಅವಾಗ ದೇ ಇಲ್ಲಿ ಭೂಮಿ ಕಣ್ಗೆ ಅವ್ರ ಅಮ್ಮ ಬಿದ್ದೇ ಬಿಡ್ತಾಳೆ, ಅಂದ್ರೆ ಶಾರದಾ ಬಿದ್ದೇ ಬಿಡ್ತಾಳೆ. ಅಮ್ಮ ಅನ್ನೋದು ಇನ್ನು ಗೊತ್ತಿಲ್ವಲ್ಲ, ಸೊ ಹಾಗಾಗಿ ಇನ್ನ ಅಮ್ಮ ಅಂತ ಹೇಳ್ಬಿಟ್ಟು ಓಡ್ ಬಂದು ಹಗ್ ಮಾಡ್ಬಿಡ್ತಾರೆ. ಹಗ್ ಮಾಡಿದ ತಕ್ಷಣ ಏನೇ ಅವ್ರಿಗೆ ಮಾತುಕತೆ ಬರಲ್ಲ, ಅವ್ರ ಯಾರಂತೂ ಗೊತ್ತಿರಲ್ಲ. ಸೊ ಅವ್ರಿಗೆ ಏನು ನೆನ್ಪಿರಲ್ವಲ್ಲ, ಹಾಗಾಗಿ ಅಮ್ಮ ಎಲ್ಲೋದ್ರಮ್ಮ, ಇಷ್ಟ್ ದಿನ ಹುಡ್ಕಿದ್ವಲ್ಲಮ್ಮ ನಿನ್ನ, ನೀವ್ ಎಲ್ಲೋಗಿದ್ರಮ್ಮ ಅಂತ ತುಂಬಾ ಟೆನ್ಷನ್ ಆಗ್ಬಿಡ್ತಾರೆ. ಸಾಹೇಬ್ರೆ ಸಾಹೇಬ್ರೆ ಅಂತೇಳಿ ಕಿರ್ಚ್ಕೋತಾ ಇರ್ತಾಳೆ. ಅವಾಗ ದೇವಸ್ಥಾನದ ಒಳಗಡೆ ಇರೋರ್ಗೆಲ್ಲ ಕೇಳಿಸ್ಬಿಡುತ್ತೆ. ಅವಾಗ ಅವ್ರಿಗೆ ನೀರ್ ಬಾಯಾರಿಕೆ ಇರುತ್ತೆ ಶಾರದಾ ಅವ್ರಿಗೆ. ಇಲ್ಲೇ ಕುತ್ಕೊಂಡಿರಿ ಅಮ್ಮ, ನೀರ್ ತಗೊಂಡ್ ಬರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾಳೆ ಅವಳು. ಅವಾಗ ಮನೆಯವರೆಲ್ಲ ಬಂದ್ಬಿಟ್ಟು ಶಾರದನ ನೋಡೇ ಬಿಡ್ತಾರೆ. ಯಪ್ಪಾ, ಇದು ನೋಡಕ್ಕೋಸ್ಕರ ಇಷ್ಟು ದಿನ ವೇಟ್ ಮಾಡಿದ್ರಂತ ಅನ್ಕೊಂಡಿದೀನಿ, ಇವತ್ತು ನಿಮ್ ಆಸೆಗಳು ನೆರವೇರ್.
ಅಂತಾನೆ ಹೇಳ್ಬೋದು. ಸೊ ಅವಳು ನೀರ್ ತರಕ್ ಹೋದ ತಕ್ಷಣ ಇಲ್ಲಿ ಇವಳು ಗಿಟ್ಟಿಸ್ಕೊಳಕ್ಕೋಸ್ಕರ ಅಶ್ವಿನಿ ಬಂದು ನೀರ್ ಕುಡಿಸ್ತಾ ಇರ್ತಾಳೆ. ಭದ್ರ ಒಂದ್ ಕಡೆ ನೋಡ್ಕೊಂಡ್ ನಿಂತಿರ್ತಾನೆ, ದೇವಯಾನಿ ಒಂದ್ ಕಡೆ ನೋಡ್ಕೊಂಡ್ ನಿಂತಿರ್ತಾಳೆ. ಇಲ್ಲಿ ಎಲ್ಲಾರ್ದು ಫೇಲ್ಯೂರ್ ಆಯ್ತು, ಅಶ್ವಿನಿಗೆ ಗಿಟ್ಟೋ ಚಾನ್ಸಸ್ ಬಂದೇ ಬಿಡ್ತು. ಅಂದ್ರೆ ಅವಳು ಮಗಳು, ನಾನ್ ಅಮ್ಮನ್ನ ಇಟ್ಕೊಂಡಿದ್ದೆ, ನಾನ್ ಕರ್ಕೊಂಡ್ ಹೋಗಿದ್ದೆ, ನನ್ನ ಅಮ್ಮ ಇವಳು ಅಂತ ಹೇಳಕ್ಕೋಸ್ಕರ ಈ ರೀತಿ ಅವಳು ನಾಟಕನ ಶುರು ಮಾಡ್ಕೊಂಡಿರ್ತಾಳೆ. ಇನ್ನ ಭದ್ರ ಭದ್ರ ಇದ್ಕೊಂಡು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನಡೀತಿದ್ಯಲ್ಲ ಗುರು, ಇಲ್ಲಿ ಅಂತೂ ದೇವಯಾನಿ ಕತೆ ಮುಗೀತು ಅಂತ ಭದ್ರ ಕೂಡ ಅನ್ಕೊಳ್ತಾ ಇರ್ತಾರೆ. ಸೊ ಇನ್ನು ಇವರೆಲ್ಲಾ ನೋಡಿ ಅವಳು ನೀರ್ ಕುಡಿಸ್ತಾ ಇರೋದನ್ನ ನೋಡ್ಬಿಟ್ಟು ಎಲ್ರು ಆ ತುಂಬಾ ಬೇಜಾರ್ ಮಾಡ್ಕೊಂಡು ಸೊ ಓಡ್ ಬಂದು ಆ ಶ್ರವಣ ತಪ್ಕೊಳ್ತಾನೆ ಶಾರದನ. ಸೊ ಅವಳು ಗೊತ್ತಿರಲ್ವಲ್ಲ ನನ್ ಗಂಡ ನನ್ ಮರ್ತೆ ಹೋಗಿರ್ತಾಳೆ, ಅವಳು ತಳ್ತಾ ಇರ್ತಾಳೆ ಹಿಂದಕ್ಕೆ. ತಳ್ತಾ ಇರ್ಬೇಕಾದಾಗ ಇಲ್ಲಿ ಒಂದು ಆ ಅಜಿತ್ನ್ಗೆ ಡೌಟ್ ಬರ್ತಾ ಇರೋದೇನು ಅಂದ್ರೆ, ಇಷ್ಟು ದಿನ ನಮ್ ಶಾರದತ್ತೆನೆ ಅಶ್ವಿನಿನೇ ಕಿಡ್ನಾಪ್ ಮಾಡಿದಾಳೆ, ಅವಳು ಇಟ್ಕೊಂಡು ಈ ರೀತಿ ನಾಟಕ ಆಡ್ಕೊಂಡು ನಮ್ಮನೆಗ್ ಬರ್ತಿದ್ದಾಳೆ ಅಂತ ಕೂಡ ಅನ್ಕೊಂಡು ಅವ್ನು ಯೋಚನೆ ಮಾಡ್ತಾ ಇರ್ತಾನೆ. ಸೊ ಇಲ್ಲಿ ನೀರ್ ತಗೊಂಡ್ ಬಂದು, ಶಾರದಮ್ಮ ಎಲ್ಲೋಗಿದ್ರಿ ನೀವು, ಇಷ್ಟ ದಿನ ಹುಡ್ಕಿ ಹುಡ್ಕಿ ಸಾಕಾಯ್ತು ನಿಮ್ಗೆ ಅಂತ ಹೇಳ್ದಾಗ ಮನೆಯವ್ರಿಗೆಲ್ಲ ಹೇಳ್ತಾಳೆ, ನನ್ಗೆ ಕಣ್ಣಿಗ್ ಬಿದ್ದಿದ್ದು, ನೀರ್ ಕುಡಿಯಕ್ಕೆ ತಗೊಂಡ್ ಬರ್ತೀನಿ ಅಂತ ಹೋದೆ ನಾನು, ಹಾಸ್ಟೆಲ್ಲೇನೆ ಅಶ್ವಿನಿ ಬಂದು ನೀರ್ ಕುಡಿಸಿದ್ಲ ಅಂತ ಕೂಡ ನಿಜ ಹೇಳ್ತಾರೆ. ಶಾರದಾ ಎಲ್ಲೋಗಿದೆ ಶಾರದಾ ನೀನು, ಹುಡ್ಕಿ ಹುಡ್ಕಿ ಸಾಕಾಗೋಯ್ತಲ್ಲ ನಿನ್ನ ಅಂತ ಹೇಳ್ಬಿಟ್ಟು ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಸೊ ಇನ್ನ ಇಲ್ಲಿ ಅಶ್ವಿನಿ ನಾಟಕ ಕುಲ ನಾಟಕ ಕೂಡ ಬೈಲ್ ಆದೇ ಆಗುತ್ತೆ. ಸೊ ನಾವು ಇದನ್ನೆಲ್ಲ ನೋಡ್ಬೇಕು ಅಂದ್ರೆ ಅಶ್ವಿನಿ ಮಳೆ ಮನೆ ಒಳಗಡೆ ಸೇರ್ಕೊಳ್ತಾಳೋ, ಇಲ್ವಂದ್ರೆ ಹೊರ್ಗಡೆ ಹಾಕ್ತಾರೋ, ಇಲ್ಲಾಂದ್ರೆ ಅಶ್ವಿನಿ ನಾಟಕ ಬೈಲಾಗುತ್ತೋ, ಸೊ ಇಲ್ಲೇನಾದ್ರೂ ಶಾರದಾಗೆ ಆ ನೆನ್ಪಿನ ಶಕ್ತಿ ವಾಪಸ್ ಬರುತ್ತೋ, ದೇವಯಾನಿ ಏನ್ ಮಾಡ್ತಾಳೆ, ಅಜಿತ್ ಏನ್ ಮಾಡ್ತಾನೆ, ಭೂಮಿ ಶಾರದಾ ಮಗಳೇ ಶ್ರವಣ್ ಮಗಳೇ ಅಂತ ಗೊತ್ತಾಗುತ್ತೋ ಅಂತೆಲ್ಲ ಅದನ್ನೆಲ್ಲ ನೋಡ್ಬೇಕಂದ್ರೆ ದಿನನಿತ್ಯ ಸೀರಿಯಲ್ ನೋಡಿದ್ರೆ ನಿಮ್ಗೆ ಖಂಡಿತ ಸ್ಟೋರಿ ಅರ್ಥ ಆಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.